ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಮನೆ ಮನೆಗೊಂದು ಗೋವು ಅಂತ ಘೋಷಣೆ ಮಾಡಿ ಸರ್ಕಾರ ಉಳಿಯಬೇಕಾದ್ರೆ ಗೋದಾನ ಮಾಡುವ ಸ್ಕೀಮ್ ತನ್ನಿ. Chikkaballapur ದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿಕೆ. ಬಡ್ಡಿ ವ್ಯಾಪಾರಕ್ಕಿಳಿದ ಪೊಲೀಸ್ ಪೇದೆ, ಸೆಟಲ್ಮೆಂಟ್ ನೆಪದಲ್ಲಿ ಕರೆಸಿ ವ್ಯಕ್ತಿಗೆ ಕಪಾಳ ಮೋಕ್ಷ. ಕಿವಿ ಕೇಳಿಸದಂತೆ ಆಗಿದ್ದಕ್ಕೆ ಠಾಣೆ ಮೆಟ್ಟಿಲೇರಿ ಎಸ್ಪಿಗೆ ದೂರು ನೀಡಿದ ಸಂತ್ರಸ್ತ. ಹೂಗಿಡಗಳಿಗೆ ರಾತ್ರಿಯೆಲ್ಲ ಲೈಟ್, ವೈಜ್ಞಾನಿಕವಾಗಿ ಸಮೃದ್ಧ ಸೇವಂತಿಗೆ ಬೆಳೆ ಬೆಳೆದು ಯಶಸ್ಸು ಕಂಡ ರೈತರು. ಖಾಸಗಿ ಹಾಸ್ಟೆಲ್ಗೆ ಕಡಿಮೆ ಇಲ್ಲದಂತೆ ಅತ್ಯುತ್ತಮ ಸೌಲಭ್ಯ ಒದಗಿಸುತ್ತಿರುವ ಒಕ್ಕಲಿಗರ ಹಾಸ್ಟೆಲ್, ನೂರಾರು ವಿದ್ಯಾರ್ಥಿಗಳಿಗೆ ಆಶ್ರಯವಾದ ವಿದ್ಯಾರ್ಥಿ ನಿಲಯ. ವಾರ್ತೆಗಳ ವಿವರ. 5 ವರ್ಷ ನಾನೇ ಸಿಎಂ ಅಂತ ಜಂಬ ಕೊಚ್ಚಿಕೊಳ್ತಿರುವ ಸಿಎಂ ಸಿದ್ದರಾಮಯ್ಯ ಮೊದಲು ರಾಜ್ಯದಲ್ಲಿ ಮನೆಗೊಂದು ಗೋವು ಉಚಿತವಾಗಿ ಕೊಡುವುದಾಗಿ ಘೋಷಣೆ ಮಾಡಿ. ಮುಂದಕ್ಕೂ ನೀವೇ ಆಯ್ಕೆ ಆಗ್ತೀರಾ? ಗೋವನ್ನ ಸಾಕಿ ಉಳಿಸಿ ಬೆಳೆಸುವವರಿಗೆ ಏನೂ ಕೊಡಲ್ಲ, ಆದರೆ ಹಸುವಿನ ಕೆಚ್ಚಲನ್ನು ಕಟ್ ಮಾಡೋರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಗೋವಿನ ಶಾಪದಿಂದಲೇ ಸಿದ್ದರಾಮಯ್ಯ ಸರ್ಕಾರ ಬಿದ್ದೋಗೋದು ಖಚಿತ ಎಂದು ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪ ಭವಿಷ್ಯ ನುಡಿದರು.
ತೋರಿಸ್ಬಿಡಿ ಒಂದ್ಸಲಿ. ಆಶೀರ್ವಾದ ಹೀಗೆ ಇರ್ಲಿ, ಮುಂದೆ ತಗೊಳ್ಳಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದೀವಿ. ನನ್ನ ಜೊತೆಯಲ್ಲಿ
Chikkaballapur ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಹರೀಶ್ ರೆಡ್ಡಿ ತಮ್ಮ ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ನಿಂದ ನೂರಾರು ಬಡವರಿಗೆ ಗೋದಾನ ಮತ್ತು ಸಾವಿರಾರು ಹೆಂಗಸರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಮಾಜಿ ಸಿಎಂ ಈಶ್ವರಪ್ಪ, ಭೂಮಾತೆ, ಗೋಮಾತೆ, ಭಾರತ ಮಾತೆಗೆ ಯಾರು ಗೌರವ ಕೊಡ್ತಾರೋ ಅವರಿಗೆ ಅನುಕೂಲ ಆಗುತ್ತೆ. ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಹರೀಶ್ ರೆಡ್ಡಿ ಮಾಡುತ್ತಿರುವ ಈ ಗೋದಾನ ಕಾರ್ಯಕ್ರಮವನ್ನ ಸರ್ಕಾರ ಕೈಗೆತ್ತಿಕೊಳ್ಳಬೇಕು. 5 ವರ್ಷ ನಾನೇ ಸಿಎಂ ಎಂದು ಕೊಚ್ಚಿಕೊಳ್ಳುವ ಸಿದ್ದರಾಮಯ್ಯ ರಾಜ್ಯದ ಪ್ರತಿಯೊಬ್ಬ ಬಡವನಿಗೂ ಒಂದೊಂದು ಗೋವು ಕೊಡುವುದಾಗಿ ಘೋಷಿಸಿ ಗ್ಯಾರಂಟಿಗಳಿಂದ ಕೊಡೋ 2000 ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಆದರೆ ಹರೀಶ್ ರೆಡ್ಡಿ ಮಾಡ್ತಿರೋ ಪವಿತ್ರ ಕಾರ್ಯದಿಂದ ಜೀವನ ಪರ್ಯಂತ ಹಾಲು ಪಡೆದು ಕುಟುಂಬ ಚೆನ್ನಾಗಿ ಅಭಿವೃದ್ಧಿಗೆ ಕಾರಣವಾಗುತ್ತೆ. ಆದರೆ ಸಾಕಿ ಸಲುಹಿ ರಕ್ಷಣೆ ಮಾಡೋ ಹಿಂದೂಗಳಿಗೆ ಗೋವು ಕೊಡದ ಸಿದ್ದರಾಮಯ್ಯ ಸರ್ಕಾರ ಗೋವಿನ ಕೆಚ್ಚಲನ್ನೇ ಕತ್ತರಿಸಿ ಕಸಾಯಿಖಾನೆಗೆ ದೂಡುವ ಕಟುಕ ಅಂದ್ರೆ ಮುಸ್ಲಿಮರಿಗೆ ಮಣೆ ಹಾಕ್ತಿದ್ದಾರೆ. ಆದ್ರಿಂದ ಆ ಗೋವುಗಳ ಶಾಪದಿಂದಲೇ ಇವರ ಸರ್ಕಾರ ಪತನವಾಗೋದು ಗ್ಯಾರಂಟಿ ಎಂದು ಭವಿಷ್ಯ ನುಡಿದ್ರು.
ಹಾಗೆ ಹಾಗಾಗಿ ಖರ್ಚಾಗ್ತಾ ಹೋಗ್ತಾ ಇದೆ. ಆದರೆ ಹರಿಕೃಷ್ಣ ಫೌಂಡೇಶನ್ ಹರೀಶ್ ರೆಡ್ಡಿ ಅವರು ಮಾಡ್ತಾರಂತ ಈ ಒಂದು ಕೆಲಸ ಏನಿದೆಯಲ್ಲ, ಗೋಮಾತೆ ಗೋವನ್ನು ದಾನ ಕೊಡ್ತಾ ಇದ್ದೀರಲ್ಲ, ಪ್ರತಿ ವರ್ಷ ಪ್ರತಿ ತಿಂಗಳು 2,000 ನೀವು ಕೊಡ್ತಾ ಇರೋದು ವರ್ಷಕ್ಕೆ 24,000 ರೂಪಾಯಿ ಆಗುತ್ತೆ. ಗೋವನ್ನು ರಕ್ಷಣೆ ಮಾಡ್ತಾರಂತ ವ್ಯಕ್ತಿ ನರೇಂದ್ರ ಮೋದಿ. ಅಂತ ಹೆಂಗಸರು, ಮಕ್ಕಳು, ಮನಮಂದಿ ಸಂಸ್ಕಾರವಂತರಾಗ್ತಾರೆ, ಸಂಸ್ಕೃತಿವಂತರಾಗ್ತಾರೆ. ಆ ದಿಕ್ಕಲ್ಲಿ ಬೇರೆ ಸಂಘ ಸಂಸ್ಥೆಗಳು ಕೂಡ ಈ ಮಾದರಿ ಕಾರ್ಯಕ್ರಮವನ್ನ ಅಳಿಸ್ಕೊಂಡು ನಡೆಸ್ಕೊಳ್ಬೇಕು ಅಂತ ಮಾತ್ರ.
ಕಾರ್ಯಕ್ರಮದ ನಂತರ ಮಾಧ್ಯಮ ವರದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಬಸವರಾಜ್ ಪಾಟೀಲ್ ಯತ್ನಾಳ್, ರಾಜ್ಯದ ಜಾತಿ ಗಣತಿಯಲ್ಲಿ ಕೇಳುವ ಪ್ರಶ್ನೆಗಳಿಗೆ ಡಿಸಿಎಂ ಶಿವಕುಮಾರೇ ಉತ್ತರಿಸಿಲ್ಲ, ಇಷ್ಟೊಂದು ಪ್ರಶ್ನೆಗಳಿದ್ದಾವೆ ಎಂದು ಡಿಕೆಶಿನೇ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಾಮಾನ್ಯ ಜನರ ಗತಿ ಏನು? ಇದೊಂದು ಅವೈಜ್ಞಾನಿಕ ಜಾತಿ ಗಣತಿ ಎಂದು ಜರಿದ್ರು. ಇನ್ನು Chikkaballapur ಶಾಸಕನ ಬಗ್ಗೆ ನಾನು ಮಾತನಾಡೋದೇ ಇಲ್ಲ ಎಂದು ಪ್ರಾಣಿಗೆ ಹೋಲಿಕೆ ಮಾಡಿ ಟೀಕಿಸಿದ್ರು.
ಮಾತಾಡೋದು ಪ್ರೀಮ್ಯಾಚೂರು, ನಾವೇನು ಮಾತಾಡೋದಿಲ್ಲ. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಕೇಳ್ತಾ ಇದ್ದೀರಾ ಅವ್ರ ಪ್ರಶ್ನೆ, ಡಿ ಕೆ ಶಿವಕುಮಾರೇ ಪ್ರಶ್ನೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ, ಇವೇನೇನಪ್ಪ ಅಂತೇಳಿ. ನಿಮ್ಮ ಆದಾಯ ಎಷ್ಟಂದ್ರೆ ಆದಾಯ ಹೇಳಲಿಕ್ಕೆ ಬಂದಿಲ್ಲ ಯಾರಿಗೆ. ರಾಜ್ಯದ ಸುಮ್ಮನೆ ಅವು ಯಾವ ಕೆಲ್ಸಕ್ಕೆ ಬರ್ಲಾರ್ದನ್ನ ಹೀರೋ ಯಾಕೆ ಮಾಡ್ತೀರಿ? ಆರಾಮಿರಿ, ಚಲೋ ಚಲೋ ಕಾರ್ಯಕ್ರಮ. ಇವತ್ತು ಗೋದಾನ ತೋರಿಸ್ರಿ ನೋಡೋಣ, ಇಂಥ ಒಳ್ಳೆ ಕಾರ್ಯಕ್ರಮ ತೋರಿಸ್ರಿ. ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನು ತೋರಿಸ್ರಿ. ಹಳ್ಳಿ ಮಿಳ್ಳಿ ಹಳ್ಳಿ ಮಿಳ್ಳಿ ಅದನ್ನೇ ಒಂದು ಇಟ್ಕೊಂಡು ಎಷ್ಟು ದಿವಸ
ಸರ್, ಯಾಕಂದ್ರೆ Chikkaballapur ಕ್ಕೆ ಬಂದ್ರೆ
ಮನುಷ್ಯರ ಜೊತೆ ಮಾಡ್ತಾರೆ. ಸರ್ಕಸ್ನಾಗ ಇರುವಂಥವ್ರ ಜೋಡಿ ಚರ್ಚೆ ಮಾಡೋದಿಲ್ಲ. ಸರ್ಕಸ್ನಾಗ ಇದ್ದವ್ರ ಜೋಡಿ ಮಾಡ್ತಾರೆ ಯಾರು? ಸರ್ಕಸ್ನಾಗ ಏನಿರ್ತಾವೆ?
ಇಂದಿನ ಗೋದಾನ ವಸ್ತ್ರದಾನ ಕಾರ್ಯಕ್ರಮದಲ್ಲಿ ಬ್ರಹ್ಮಾಂಡ ಗುರೂಜಿ ಡಾಕ್ಟರ್ ಶ್ರೀ ಸಿದ್ದರಾಜ ಸ್ವಾಮೀಜಿಗಳು, ಮಂಜುನಾಥ ಸ್ವಾಮೀಜಿ, ವಿಶ್ವ ಹಿಂದೂ ಪರಿಷತ್ ಪ್ರಾಂತ್ಯ ಸಂಪರ್ಕ ಪ್ರಮುಖ ಮಲ್ಲೇಶ್ ಅಮನಾಪುರ, ರೈತ ನಾಯಕ ಶಂಭು ಪಾಟೀಲ್ ಕರುಣಾ ಕ್ಷೇತ್ರ, ಮಾನವ ಹಕ್ಕು ಆಯೋಗಗಳ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷೆ ರಾಧಾ ಕೊಲ್ಲಿ ಹಾಗೂ ಚಿತ್ರ ನಟರುಗಳಾದ ತನಿಷಾ ಕುಪ್ಪಂಡ, ನೀತು ವನಜಾಕ್ಷಿ, ಆಕ್ಟರ್ಸ್ ವೈಷ್ಣವಿ ಹಾಗೂ ಮುಖಂಡ ಬಾಲಕುಂಟನಹಳ್ಳಿ ಗಂಗಾಧರ್ ಇನ್ನಿತರರು ಭಾಗವಹಿಸಿದ್ರು. KS Narayanaswamy, ENews TV, Chikkaballapur.
ತೋರ್ಸ್ಬಿಡಿ ಒಂದ್ಸಲಿ. ಆಶೀರ್ವಾದ ಹೀಗೆ ಇರ್ಲಿ, ಮುಂದೆ ತಗೊಳ್ಳಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದೀವಿ. ನನ್ನ
ಬಡ್ಡಿ ದಂಧೆಕೋರರು ಸಾಮಾನ್ಯ ಜನರಿಗೆ ಮೋಸ ಮಾಡಿ ಆಸ್ತಿ ಪಾಸ್ತಿ ಲಪಟಾಯಿಸುವಂತವರಿಗೆ ಬುದ್ಧಿ ಕಲಿಸಬೇಕಾಗಿದ್ದ ಪೊಲೀಸರೇ ಬಡ್ಡಿ ದಂಧೆ ನಡೆಸಿದ್ರೆ ಹೇಗೆ? ಬೇಲಿಯೇ ಇದ್ದು ಹೊಲ ಮೇಯ್ದಂಗೆ ಅಲ್ವಾ? ಅಂತಹದೊಂದು ಪ್ರಕರಣ Chikkaballapur ದಲ್ಲಿ ನಡೆದಿದೆ. 75,000 ಬಡ್ಡಿಗೆ ನೀಡಿ ಅದಕ್ಕೆ ಶ್ಯೂರಿಟಿಯಾಗಿ ಕಾರನ್ನ ಅಡ ಇಟ್ಟುಕೊಂಡು ಇಂದು ಸೆಟಲ್ಮೆಂಟ್ಗೆಂದು ಕರೆದು ಕಪಾಳ ಮೋಕ್ಷ ಮಾಡಿದ ಪೊಲೀಸಪ್ಪ ಸಾಮಾನ್ಯ ವ್ಯಕ್ತಿಯೊಬ್ಬನಿಗೆ ಕಿವಿಯೇ ಕೇಳದಂತೆ ಮಾಡಿದ್ದಾನೆ. ಅದು ಯಾರು, ಯಾರಿಗೆ ಹೊಡೆದದ್ದು ನೋಡೋಣ ಬನ್ನಿ.
ಚೀಟಿ ನಡೆಸಿ ದುಡ್ಡು ಕೊಡದೆ ಮೋಸ ಮಾಡಿದ್ರು, ಊರು ಬಿಟ್ಟೇ ಹೋದ್ರು ಅನ್ನೋ ಪ್ರಕರಣಗಳ ಬೆನ್ನಟ್ಟಿ ಅಂತವರನ್ನ ಅಂದರ್ ಮಾಡಿ ಸಾಮಾನ್ಯ ಜನರ ರಕ್ಷಣೆ ಮಾಡಬೇಕಾಗಿರೋ ಪೊಲೀಸರೇ ಬಡ್ಡಿ ದಂಧೆಗೆ ಇಳಿದು ಅಮಾಯಕರನ್ನ ಬಲೆಗೆ ಬೀಳಿಸಿಕೊಂಡು ಸೆಟಲ್ಮೆಂಟ್ ನೆಪದಲ್ಲಿ ಕರೆದು ಅವನಿಗೆ ಕಪಾಳ ಮೋಕ್ಷ ಮಾಡಿದ ಘಟನೆ Chikkaballapur ನಗರದ ಮಾರುತಿ ಶೋರೂಂ ಬಳಿ ನಡೆದಿದೆ. Chikkaballapur ನಗರದ ಅಂಕಣಗೊಂದಿ ಬಡಾವಣೆಯ ನಿವಾಸಿ ಕರಗಪ್ಪ ಎಂಬುವವನಿಗೆ ನಂದಿ ಪೊಲೀಸ್ ಠಾಣೆಯ ಪೇದೆ ಚಂದ್ರಶೇಖರ್ ಎನ್ನುವವ 75,000 ರುಗಳು ಸಾಲ ನೀಡಿ ಅಸಲಿಗೆ ಪ್ರತಿ ತಿಂಗಳು 5% ಬಡ್ಡಿ ತೆಗೆದುಕೊಳ್ಳುತ್ತಿದ್ದನಂತೆ. ಅದಕ್ಕೆ ಶ್ಯೂರಿಟಿಯಾಗಿ ಮಾರುತಿ ಸೆಲೋರಿಯಾ ಕಾರನ್ನ ಅಡ ಇಟ್ಟುಕೊಂಡಿದ್ದನಂತೆ. ಅಡಮಾನ ಇಟ್ಟುಕೊಂಡಿದ್ದ ಕಾರನ್ನ ಬಾಡಿಗೆಗೆ ಬಿಟ್ಟು ಸಾಕಷ್ಟು ಹಣವನ್ನು ಸಂಪಾದಿಸಿಕೊಂಡಿರುವ ಪೊಲೀಸಪ್ಪನ ವಿರುದ್ಧ ಕರಗಪ್ಪ ಮತ್ತು ಆತನ ಹೆಂಡತಿ ಎಸ್ಪಿಗೂ ದೂರು ಕೊಟ್ಟು ನಮಗಾಗಿರುವ ಅನ್ಯಾಯದ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಮನವಿ ಮಾಡಿಕೊಂಡಿದ್ದರಂತೆ. ಆದರೆ ಯಾವ ಪೊಲೀಸರು ಇದುವರೆಗೂ ಪೊಲೀಸಪ್ಪ ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಂಡಿರಲಿಲ್ವಂತೆ. ಇಂದು ಮಾರುತಿ ಶೋರೂಮ್ ಬಳಿ ಕರಗಪ್ಪನನ್ನ ಸೆಟಲ್ಮೆಂಟ್ಗೆ ಅಂತ ಕರೆದಿದ್ದು ಪ್ರತಿ ತಿಂಗಳು ಬಡ್ಡಿ ಹಣ ಕಟ್ಟಿಸಿಕೊಂಡಿದ್ದು ಸಾಲದು ಎಂಬಂತೆ ಕಾರನ್ನು ಬಾಡಿಗೆಗೆ ಬಿಟ್ಟು ದುಡಿದುಕೊಂಡಿದ್ದರ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಕರಗಪ್ಪನಿಗೆ ಕಪಾಳ ಮೋಕ್ಷ ಮಾಡಿ ಕಿವಿ ಕೇಳಿಸದಂತೆ ಮಾಡಿಬಿಟ್ಟಿದ್ದಾನೆ ಎನ್ನಲಾಗಿದೆ. ಇನ್ನು ಪೊಲೀಸಪ್ಪ ಅಮಾಯಕ ಕರಗಪ್ಪಗೆ ಹೊಡೆದ ದೃಶ್ಯ ಸಿಸಿಟಿವಿಯಲ್ಲೂ ಸೆರೆಯಾಗಿದೆಯಂತೆ. ಪೊಲೀಸಪ್ಪನ ಏಟಿಗೆ ತತ್ತರಿಸಿದ ಕರಗಪ್ಪ ಒಂದು ಕೈಯಲ್ಲಿ ಕಿವಿಯನ್ನ ಹಿಡಿದುಕೊಂಡೇ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ.
ಅವ್ರು ಇವ್ರನ್ನ ಇದು ಮಾಡಿ ಸೆಟಲ್ಮೆಂಟ್ ಮಾಡೋಣ ಇವತ್ತು ಬಾ ಅಂತೇಳಿ ನಾವು ಹೇಳಿದ್ರೆ ಸರಿ ಆಯಿತು ಅಂತೇಳಿ ಹಿಂಗೆ ಸೆಟಲ್ಮೆಂಟ್ ಮಾಡೋಕೆ ಹೋದರೆ ಅವ್ನು ಏಕಾಏಕಿಯಾಗಿ ಹೊಡೆದು ನಮ್ಮ ಯಜಮಾನ್ ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿನೂ ಕೇಳಿಸ್ತಾ ಇಲ್ಲ, ಆ ಥರ ಹೊಡೆದಿದ್ದಾನೆ. ನಮ್ಮ ಮೂವರು ಮಕ್ಕಳು ಆ ಥರ ಮಾಡಿದ್ರೆ ಹಂಗೆ ಧಮ್ಕಿ ಹಾಕಿದ್ರೆ ನಾವೇನು ಮಾಡೋದು? ಹಾಂ, ಪೊಲೀಸ್ ಅಧಿಕಾರಿ ಆಗಿ ಅಧಿಕಾರಿನೇ ಹಿಂಗೆ ಮಾಡಿದ್ರೆ ನಾವು ಮುಂದೆ ಹೆಂಗೆ, ನಮ್ಮಂಥವ್ರು ಹೆಂಗೆ ಅಧಿಕಾರಿಗಳು ಕೆಲಸ ಮಾಡ್ಬೋದಾ? ಆ ಥರ ಎಲ್ಲ ಮಾಡಿದ್ದಾನೆ. ಇವಾಗ ನಮ್ಮ ಯಜಮಾನ್ ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿನೂ ಕೇಳಿಸ್ತಾ ಇಲ್ಲ, ಆ ಥರ ಇದೆ, ಆ ಥರ ಪರಿಸ್ಥಿತಿಯಲ್ಲಿದ್ದಾರೆ. ಅದೇನು ಕ್ರಮ ತಗೊಂತೀರ ತಗೊಳ್ರಿ.
ಇನ್ನು ಇಂದು ನ್ಯಾಯ ಪಂಚಾಯಿತಿಗೆಂದು ಕರೆದ ವೇಳೆ ಅಲ್ಲಿದ್ದ ಪ್ರತ್ಯಕ್ಷದರ್ಶಿ ಗಿರೀಶ್ ಎನ್ನುವವರು ಅಲ್ಲಿ ನಡೆದ ಘಟನೆ ಬಗ್ಗೆ ಮಾತನಾಡಿ, ಪೇದೆ ರಾಜಶೇಖರ್ ರೆಡ್ಡಿ ದಂಧೆ ನಡೆಸುತ್ತಿದ್ದುದು ನಿಜ. ಕರಗಪ್ಪನ ಕಾರು ಬಿಡಿಸಿ ನೀಡಬೇಕಾಗಿದ್ದ ಸಾಲದ ಮೊತ್ತ ಸೆಟಲ್ಮೆಂಟ್ ಆಗುವವರೆಗೂ ನಮ್ಮ ಬಳಿ ಇದ್ದ ಪಲ್ಸರ್ ಬೈಕ್ ಅನ್ನು ತನ್ನ ಬಳಿ ಇಟ್ಟುಕೊಂಡು ಧಮಕಿ ಹಾಕಿದ್ದ. ಇಂದು ಮಾತುಕತೆ ವೇಳೆ ಕರಗಪ್ಪಗೆ ಕಪಾಳಕ್ಕೆ ಬಾರಿಸಿದ್ದು ನಿಜ. ಅಮಾಯಕರಿಗೆ ರಕ್ಷಣೆ ನೀಡಬೇಕಾದ ಪೊಲೀಸ್ ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಓನರ್ದು ಆಧಾರ್ ಕಾರ್ಡ್ ತೊಗೊಂಬ, ಓನರ್ದು ತಿರ್ಗಾ 29 35 ಸೈನ್ ಹಾಕ್ಸ್ಕೊಂಬ ಅಂತ ಹೇಳ್ಬಿಟ್ಟು ಗಾಡಿ ತೊಗೊಂಡೋಗ್ಬಿಟ್ಟು ಆಮೇಲೆ ಇದು ಯಾವುದೋ ಕಾರ್ದು ವ್ಯವಹಾರಕ್ಕೆ ಅದನ್ನು ಲಿಂಕ್ ಮಾಡಿಬಿಟ್ಟು ನನಗೆ ಸೆಟಲ್ಮೆಂಟ್ ಮಾಡಿದ್ರೆ ನೀನು ಕೊಡೋದು, ಇಲ್ಲದ್ರೆ ಯಾವುದೇ ಕಾರಣಕ್ಕೆ ಕೊಡೋಲ್ಲ, ಅದೇನು ಮಾಡ್ತೀವಿ ಮಾಡ್ಕೊ ಅಂತೇಳಿ ನಮಗೂ ಧಮಕಿ ಹಾಕ್ತಾಯಿದ್ದಾರೆ.
ಯಾರವರು?
ಅವರು ರಾಜಶೇಖರ್ ಅಂತ PC ಅವರು.
ಯಾರು? ಎಲ್ಲಿ?
ಮೊದಲು ಟೌನ್ ಸ್ಟೇಷನಲ್ಲಿದ್ದರು, ಈಗ ನಂದಿಗಿರಿಧಾಮ ಠಾಣೆಯಲ್ಲಿದ್ದಾರೆ.
ಅವರು ಬಡ್ಡಿ ವ್ಯವಹಾರ ಮಾಡ್ತಾರಾ?
ಖಂಡಿತ ಸರ್, ಈ ಅದರಿಂದನೇ ಇಷ್ಟೆಲ್ಲ ನಡೆದಿರೋದು. ನಮ್ಮ ಕರ್ಗ ಸರ್ ಅವರು 100ಕ್ಕೆ 5ರಿಂದ 10 ರೂಪಾಯಿವರೆಗೂ ಕೊಡ್ತಾಯಿದ್ದಾರೆ.
ಎಷ್ಟು ದುಡ್ಡು, ಏನು ಪರ್ಸೆಂಟೇಜು?
ಇನ್ನು ಇಂದು ನಡೆದ ಘಟನೆ ಬಗ್ಗೆ Chikkaballapur ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದ್ದು, ಪೊಲೀಸರು ಯಾವ ಕ್ರಮ ಜರುಗಿಸುತ್ತಾರೋ ಕಾದು ನೋಡಬೇಕಿದೆ ಅಷ್ಟೇ. KS Narayanaswamy, ENewsTV, Chikkaballapur. Chikkaballapur ಜಿಲ್ಲೆಯ ರೈತರು ವೈಜ್ಞಾನಿಕವಾಗಿ ಬೆಳೆಗಳನ್ನು ಬೆಳೆಯುತ್ತಾರೆ. ಈಗ ರಾತ್ರಿ ವೇಳೆ ಮಂಜು ಬೀಳುವುದರ ಜೊತೆಗೆ ಹಗಲು ಕಡಿಮೆ ಇರುವುದರಿಂದ ಸೇವಂತಿಗೆ ಹೂ ಗಿಡಗಳು ಸೊರಗಿ ಹೋಗುತ್ತವೆ. ಇದನ್ನು ತಪ್ಪಿಸಲು ರೈತರು ಹೊಸ ಉಪಾಯವನ್ನ ಕಂಡುಕೊಂಡಿದ್ದಾರೆ. ಹೂ ಗಿಡಗಳಿಗೆ ರಾತ್ರಿಯೆಲ್ಲ ಲೈಟ್ ಹಾಕಿ ಹಗಲಿನ ರೀತಿ ಸೃಷ್ಟಿ ಮಾಡಿ ಉತ್ತಮ ಬೆಳೆ ತೆಗೆಯುತ್ತಿದ್ದಾರೆ. ಈ ಕುರಿತು ಒಂದು ವರದಿ. ವಿವಿಧ ರೀತಿಯ ಹೂ ಬೆಳೆಯುವುದಕ್ಕೆ Chikkaballapur ಜಿಲ್ಲೆ ಹೆಸರುವಾಸಿಯಾಗಿದೆ. ಇಲ್ಲಿ ಬೆಳೆಯುವ ಹೂಗಳು ಬೇರೆ ರಾಜ್ಯಗಳಿಗಷ್ಟೇ ಅಲ್ಲ, ವಿದೇಶಕ್ಕೂ ರಫ್ತಾಗುತ್ತದೆ. ಅದರಲ್ಲೂ ವಿವಿಧ ರೀತಿಯ ಸೇವಂತಿಗೆ ಹೂಗಳನ್ನು ಬೆಳೆದು ಸೈ ಎನಿಸಿಕೊಂಡಿದ್ದು ಒಳ್ಳೆಯ ಲಾಭವನ್ನು ಮಾಡ್ತಿದ್ದಾರೆ. ಪ್ರಕೃತಿ ವೈಪರೀತ್ಯದಿಂದ ಸೇವಂತಿಗೆ ಬೆಳೆಗೆ ಹಾನಿಯಾಗಬಾರದೆಂದು ರೈತರು ಮತ್ತೊಂದು ಉಪಾಯ ಕಂಡುಕೊಂಡಿದ್ದಾರೆ. ಅದುವೇ ರಾತ್ರಿ ವೇಳೆ ಸೇವಂತಿಗೆ ಬೆಳೆಗೆ ವಿದ್ಯುತ್ ದೀಪಗಳಿಂದ ಶಾಖ ಮತ್ತು ಬೆಳಕು ನೀಡಿ ಪೈರುಗಳು ಸೊರಗಿ ಹೋಗದಂತೆ ಮಾಡಿದ್ದು, ಸಮೃದ್ಧಿಯಾಗಿ ಬೆಳೆದು ಹೂಗಳು ಬಿಡುವಂತೆ ಮಾಡಿದ್ದಾರೆ. ಅದುವೇ ಕೃತಕ ಲೈಟಿಂಗ್. ರಾತ್ರಿ ವೇಳೆ ನೀವು ನೋಡಿದ್ರೆ ರೈತರು ಲೈಟ್ಗಳನ್ನು ಏಕೆ ಹಾಕಿದ್ದಾರೆ ಅಂತ ಯೋಚಿಸ್ತೀರಾ? ರೈತರ ಬೆಳೆ ತಂತ್ರಜ್ಞಾನ ಇದು. Chikkaballapur ಜಿಲ್ಲೆಯಲ್ಲಿ sweet yellow, Purnima yellow, Aishwarya, chocolate ಸೇರಿದಂತೆ ವಿವಿಧ ರೀತಿಯ ಸೇವಂತಿಗೆ ಹೂಗಳನ್ನು ಬೆಳೆಯುತ್ತಾರೆ. ಆದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಸೂರ್ಯನ ಶಾಖ ಕಡಿಮೆ ಇರುತ್ತದೆ. ಅಷ್ಟೇ ಅಲ್ಲ, ರಾತ್ರಿ ವೇಳೆ ಮಂಜು ಬೀಳುವುದರಿಂದ ಸೇವಂತಿಗೆ ಹೂಗಳ ಬೆಳವಣಿಗೆಗೆ ಕುಂಠಿತವಾಗುತ್ತದೆ. ಇದನ್ನು ತಪ್ಪಿಸಲು ರೈತರು ಕೃತಕ ಲೈಟಿಂಗ್ ವ್ಯವಸ್ಥೆ ಮಾಡಿ ಯಶಸ್ಸು ಕಂಡುಕೊಂಡಿದ್ದಾರೆ. ENewsTV bureau, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
Chikkaballapur ಜಿಲ್ಲಾ ಕೇಂದ್ರದಲ್ಲೊಂದು ಸುಸಜ್ಜಿತವಾದ ಜಿಕೆ ಕಂಫರ್ಟ್ ಪ್ರಾರಂಭವಾಗಿದೆ. ಒಮ್ಮೆ ಭೇಟಿ ಕೊಡಿ. ಎಪಿಎಂಸಿ ಮಾರುಕಟ್ಟೆ ಎದುರು, ಎಂಜಿ ರಸ್ತೆ, Chikkaballapur.
ನಮ್ಮಲ್ಲಿ ಸುಸಜ್ಜಿತ ಎಸಿ ಅಂಡ್ ನಾನ್ ಎಸಿ ಕೊಠಡಿಗಳು, ಸಾಮಾನ್ಯ ಜನರ ಕೈಗೆಟುಕುವ ದರದಲ್ಲಿ ಬ್ಯಾಂಕ್ವೆಟ್ ಹಾಲ್ ಲಭ್ಯವಿದೆ. ಬರ್ತ್ಡೇ, ನಾಮಕರಣ, ನಿಶ್ಚಿತಾರ್ಥ, ಕಿಟ್ಟಿ ಪಾರ್ಟಿ, ಸಣ್ಣ ಪುಟ್ಟ ಮದುವೆಗಳು, ಶುಭ ಕಾರ್ಯಗಳಿಗಾಗಿ ಸುಂದರ ಸಭಾಂಗಣ ಮತ್ತು ಡೈನಿಂಗ್ ಹಾಲ್ ದೊರೆಯುತ್ತದೆ. ನಮ್ಮಲ್ಲಿ ವಾಹನ ನಿಲುಗಡೆಗಾಗಿ ವಿಶಾಲವಾದ ಪಾರ್ಕಿಂಗ್, ಲಿಫ್ಟ್ ಸೌಲಭ್ಯ ಇದೆ. ಜಿಕೆ ಕಂಫರ್ಟ್ನಿಂದ ಕೇವಲ 5 ಕಿಲೋಮೀಟರ್ ಸುತ್ತಳತೆಯಲ್ಲಿ ಈಶಾ ಫೌಂಡೇಶನ್, ನಂದಿಗಿರಿಧಾಮ, ರಂಗಸ್ಥಳ, ಸ್ಕಂದಗಿರಿ, ಗೋಪಿನಾಥ ಬೆಟ್ಟ, ಸತ್ಯಸಾಯಿ ಆಶ್ರಮ, ಮುದ್ದೇನಹಳ್ಳಿ ವಿಟಿಯು ಸಿಗಲಿದೆ. ಜಿಕೆ ಕಂಫರ್ಟ್ ಸೇವೆಗಳಿಗಾಗಿ ಆನ್ಲೈನ್ ಬುಕಿಂಗ್ ಅಥವಾ ನೇರವಾಗಿ ಬಂದು ಬುಕಿಂಗ್ ಮಾಡಬಹುದಾಗಿದೆ. ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್, ದರ್ಗಾ ಹತ್ತಿರ, ಎಂಜಿ ರಸ್ತೆ, Chikkaballapur. ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್ನಲ್ಲಿ ಚರ್ಮರೋಗ ತಜ್ಞರು, ಜನರಲ್ ಮೆಡಿಸಿನ್ ಮತ್ತು ಸಾಮಾನ್ಯ ವೈದ್ಯರ ಸೇವೆ ಲಭ್ಯವಿದೆ. 8 ವರ್ಷಗಳ ಅನುಭವ ಹೊಂದಿರುವ ಚರ್ಮರೋಗ ತಜ್ಞರಾದ doctor Rakesh YR, MD, DVL fellowship ತಜ್ಞರ ಸೇವೆ ಲಭ್ಯವಿದ್ದು, ಎಲ್ಲ ರೀತಿಯ ಚರ್ಮ ರೋಗಗಳು, ಏರ್ ಟ್ರಾನ್ಸ್ಪ್ಲಾಂಟೇಷನ್, ಹೇರ್ ರಿಮೂವಲ್, ಎಲ್ಲ ರೀತಿಯ ಮೊಡವೆಗಳ ಕಲೆ, ಕಪ್ಪು ಕಲೆಗಳನ್ನು ತೆಗೆಯಲಾಗುವುದು. ಲೇಸರ್ ಟ್ರೀಟ್ಮೆಂಟ್ ಸೇರಿದಂತೆ ಚರ್ಮ ರೋಗಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯ ಚಿಕಿತ್ಸೆಗಳನ್ನು ಆಧುನಿಕ ಯಂತ್ರೋಪಕರಣಗಳನ್ನು ಬಳಸಿ ಚಿಕಿತ್ಸೆ ನೀಡಲಾಗುವುದು. ಪ್ರತಿ ಶುಕ್ರವಾರ ಮತ್ತು ಭಾನುವಾರ 11ರಿಂದ 2 ಗಂಟೆಯವರೆಗೆ ಲಭ್ಯವಿರುತ್ತಾರೆ. ನಮ್ಮ ಪಾಲಿಕ್ಲಿನಿಕ್ನಲ್ಲಿ doctor Karthik R, MBBS, MD, physician ಮತ್ತು ಡಯಾಬಿಟಿಸೇಷನ್ ಸೇವೆ ಪ್ರತಿದಿನ ರಾತ್ರಿ 8ರಿಂದ 9ರವರೆಗೆ ಲಭ್ಯವಿದೆ. ಹಾಗೂ ಡಾಕ್ಟರ್ ಪ್ರೇಮ್ ಸಾಗರ್, ಎಂಬಿಬಿಎಸ್ ವೈದ್ಯರ ಸೇವೆ ಸಂಜೆ 6ರಿಂದ ರಾತ್ರಿ 9 ಗಂಟೆಯವರೆಗೆ ಲಭ್ಯವಿದೆ. ಕಡಿಮೆ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡುವುದು ನಮ್ಮ ಧ್ಯೇಯ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ V2 ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಯಾವ ಖಾಸಗಿ ಹಾಸ್ಟೆಲ್ಗೂ ಕಡಿಮೆ ಇಲ್ಲದೆ ಅತ್ಯುತ್ತಮ ಸೌಲಭ್ಯಗಳನ್ನು ಒದಗಿಸುತ್ತಿರುವ ರಾಜ್ಯ ಒಕ್ಕಲಿಗರ ಸಂಘದ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಇದಾಗಿದ್ದು, ಈ ಹಾಸ್ಟೆಲ್ ನಿರ್ಮಾಣ ಮಾಡಿ ಓಪನ್ ಆದ ದಿನವೇ 250ಕ್ಕೂ ಹೆಚ್ಚು ಮಕ್ಕಳು ಪ್ರವೇಶಾತಿ ಪಡೆದಿದ್ದು ಅತ್ಯುತ್ತಮ ಫಲಿತಾಂಶ ನೀಡುತ್ತಾ ಬಂದಿದೆ. ಸ್ವಾಮೀಜಿ ಹೇಳಿದಂತೆ ಪೋಷಕರು ಆಸ್ತಿ ಪಾಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಮಾಡುವ ಆಸ್ತಿಯೇ ಎಲ್ಲದಕ್ಕಿಂತ ಅತ್ಯುತ್ತಮವಾದದ್ದು ಎಂದು ರಾಜ್ಯ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಯಲವಹಳ್ಳಿ ಎನ್ ರಮೇಶ್ ತಿಳಿಸಿದರು. Chikkaballapur ಜಿಲ್ಲಾ ಕೇಂದ್ರದಲ್ಲಿರುವ ರಾಜ್ಯ ಒಕ್ಕಲಿಗರ ಸಂಘದ ವಿದ್ಯಾರ್ಥಿನಿಯರ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಆದಿಚುಂಚನಗಿರಿ ಶಾಖಾ ಮಠದ ಕಾರ್ಯದರ್ಶಿ ಮಂಗಳಾನಂದ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಹಾಗೂ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಯಲವಹಳ್ಳಿ ಎನ್ ರಮೇಶ್, ರಾಜ್ಯ ಸಂಘ Chikkaballapur ದಲ್ಲಿ ನಿರ್ಮಾಣ ಮಾಡಿದ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಓಪನ್ ದಿನವೇ 250 ವಿದ್ಯಾರ್ಥಿನಿಯರು ಪ್ರವೇಶಾತಿ ಪಡೆದ ರಾಜ್ಯದ ಏಕೈಕ ಹಾಸ್ಟೆಲ್ ಇದಾಗಿದ್ದು, ಇಲ್ಲಿ ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ರಾಮನಗರ ಜಿಲ್ಲೆಗಳಿಂದಲೂ ಬಂದು ಸೇರಿದ್ದಾರೆ. ಒಕ್ಕಲಿಗರಿಗೆ ಈಗ ಆಸ್ತಿ ಪಾಸ್ತಿ ಮಾಡುವುದು ಮುಖ್ಯವಲ್ಲ, ಮಕ್ಕಳನ್ನೇ ಆಸ್ತಿ ಎಂದು ಭಾವಿಸಿ ವಿದ್ಯಾಭ್ಯಾಸ ಕೊಡಿಸುವುದು ಮುಖ್ಯ. ಖಾಸಗಿ ಹಾಸ್ಟೆಲ್ಗಳಲ್ಲಿ ವರ್ಷಕ್ಕೆ 1 ರಿಂದ 1.75 ಲಕ್ಷ ಶುಲ್ಕ ಪಡೆಯುತ್ತಿದ್ರೆ ನಮ್ಮಲ್ಲಿ ಕೇವಲ 25,000 ರೂಗಳು ಮಾತ್ರ ಪಡೆದು ಉತ್ತಮ ಸೌಲಭ್ಯಗಳನ್ನು ಒದಗಿಸಲಾಗ್ತಿದೆ. ಮಕ್ಕಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿ ಹಾಸ್ಟೆಲ್ಗೂ ಅತ್ತ ಕಡೆ ಪೋಷಕರಿಗೂ ಉತ್ತಮ ಹೆಸರು ತರಬೇಕೆಂದು ಕರೆ ನೀಡಿದರು.
ರಾಜ್ಯದಾದ್ಯಂತ ಅನೇಕ ಜನ ಹೆಣ್ಮಕ್ಳು ಚಿತ್ರದುರ್ಗದವರು ಇದ್ದಾರೆ, ದಾವಣಗೆರೆ ಮಕ್ಕಳು ಬಂದಿದ್ದಾರೆ. ಸ್ವಾಮೀಜಿಯವರೇ, ಈ ಹಾಸ್ಟೆಲ್ ತಗೊಳಕ್ ಹೋದ್ರೆ ಸುಮಾರು 1,20,000, 1,30,000, ಲಕ್ಷಕ್ಕಿಂತ ಹೆಚ್ಚಿಗೆ ಕಟ್ಟಬೇಕಾಯ್ತು ಒಂದು ವರ್ಷಕ್ಕೆ. ಹಾಗಾಗಿ ಇಲ್ಲಿ ಈ ನಿಮ್ಮ, ಇದು ನಿಮ್ಮ ಹಾಸ್ಟೆಲ್, ಇದು ನಿಮ್ಮ ಹಾಸ್ಟೆಲಲ್ಲಿ ಕೇವಲ 25,000 ರೂಪಾಯಿ ಒಂದು ವರ್ಷಕ್ಕೆ. ಬೇರೆ ಹಾಸ್ಟೆಲ್ಗಳಲ್ಲಿ, ಪ್ರೈವೇಟ್ ಹಾಸ್ಟೆಲ್ಗಳಲ್ಲಿ 1.25 ಲಕ್ಷ, 1,30,000. ಯಾಕೆ ಈ ಕ್ರಮ ನಾವು ತಗೊಂಡಿದ್ದೀವಿ ಅಂದರೆ, 25,000 ನಿಮ್ಮ ಹಣದ ಜೊತೆಗೆ ರಾಜ್ಯ ಒಕ್ಕಲಿಗ ಸಂಘದಿಂದ ಇನ್ನು 35,000 ಖರ್ಚು ಮಾಡಿ ನಾವು ನಿಮಗೆ ನಮ್ಮ ಮನೆಗಳಲ್ಲೂ ಇರಲ್ಲ ಇಷ್ಟೊಂದು ವ್ಯವಸ್ಥೆಗಳು ನೀವೆಲ್ಲ ನೋಡ್ಬೋದು. ಇಷ್ಟೊಂದು ಗುಣಮಟ್ಟದ ಊಟಗಳು ಅಥವಾ ಅವ್ರ ಸೌಕರ್ಯಗಳು ನಮ್ಮನೆ ನಿಮ್ಮನೇಲಿ ಕೂಡ ಇರಲ್ಲ.
ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಕೋನಪ್ಪರೆಡ್ಡಿ ಮಾತನಾಡಿ, ಒಕ್ಕಲುತನ ಮಾಡುವ ಕುಲ ಬಾಂಧವರು ಅನ್ನೋ ಪದ ಕೇಳಿದ ಕೂಡಲೇ ಯಾರೇ ಆಗಲಿ ಯಾವುದೇ ಪಕ್ಷದಲ್ಲೇ ಇರಲಿ ಅದನ್ನ ಬದಿಗೊತ್ತಿ ಸಮುದಾಯ ಸಂಘಟನೆ ಮತ್ತು ಅಭಿವೃದ್ಧಿಗಾಗಿ ಕೈಜೋಡಿಸುವ ಕೆಲಸ ಮಾಡ್ತಿದ್ದಾರೆ. ಅವರ ಹಿಂದೆ ನಮ್ಮ ಕುಲ ಬಾಂಧವ ಸಮುದಾಯದ ಅಧಿಕಾರಿಗಳ ಶ್ರಮವೂ ಇದೆ.
ಹೀಗಾಗಿ ರಾಜ್ಯದಲ್ಲಿ ಹತ್ತಾರು ಕಾಲೇಜುಗಳು, ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಆಸ್ಪತ್ರೆ ಹೀಗೆ ಹತ್ತಾರು ರಂಗದಲ್ಲಿ ಸಮುದಾಯ ಆಸ್ತಿ ಪಾಸ್ತಿ ಮಾಡಿದೆ. ಒಕ್ಕಲಿಗ ಸಮುದಾಯದ ಒಟ್ಟು ಆಸ್ತಿ ಈಗ 750 ಕೋಟಿಗೂ ಹೆಚ್ಚಿದೆ ಎಂದರು.
40 ಪ್ಯಾರಾಮೆಡಿಕಲ್ ಸೀಟ್ಸನ್ನ ಮಂಜೂರು ಮಾಡಿಸ್ಕೊಟ್ರು. ಮೊದಲೆಲ್ಲ ಯಾಕಾಗಲಿಲ್ಲ? ಈಗ ಮಾತ್ರ ₹1 ಲಂಚ ಇಲ್ದಿರ ಅವ್ರು ಕಾಂಗ್ರೆಸ್ ಮಂತ್ರಿಯಲ್ಲಿ, BJP ಮಂತ್ರಿಯಲ್ಲಿ, JDS ಮಂತ್ರಿಗಳಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ನಾವು ಅವ್ರನ್ನ ಅಪ್ರೋಚ್ ಮಾಡುವ ರೀತಿ. ನಮಗೆ ಯಾಕ್ರಿ ಪಕ್ಷ ಬೇಕು? ಸಂಘಕ್ಕೆ ಯಾವ ಪಕ್ಷದ್ದು ಅಲ್ಲ ಸಂಘ.
ಈ ವೇಳೆ Chikkaballapur ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೇಶವರೆಡ್ಡಿ, ಕಾರ್ಯದರ್ಶಿ ಚಿನ್ನಪ್ಪರೆಡ್ಡಿ, ಯಲ್ವಹಳ್ಳಿ ಜನಾರ್ದನ್ ಇತರರು ಹಾಜರಿದ್ದರು. KS Narayanaswamy, ENewsTV, Chikkaballapur. ರಾಜ್ಯ ರಾಜಕಾರಣದಲ್ಲಿ ಇದೀಗ ಮತ್ತೊಂದು ಸ್ಫೋಟಕ ಹೇಳಿಕೆ ಸದ್ದು ಮಾಡ್ತಿದೆ. ಕರ್ನಾಟಕದಲ್ಲಿ ಉತ್ತರ ಪ್ರದೇಶ ಮಾದರಿ ಆಡಳಿತ ಜಾರಿಯಾಗಬೇಕು, ನನಗೊಂದು ಅವಕಾಶ ನೀಡಿ, ನಾನೇ ಮಾದರಿ ಆಡಳಿತ ನೀಡ್ತೇನೆ ಎಂದು ಬಿಜೆಪಿ ರೆಬಲ್ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಾವು ಮುಖ್ಯಮಂತ್ರಿ ಆಗುವ ಆಕಾಂಕ್ಷೆಯನ್ನ ಹೊರಹಾಕಿದ್ದಾರೆ.
ಒಂದೇ ತಗೊಳ್ಳಿ ದಯವಿಟ್ಟು, ಎಲ್ಲರಿಗೂ ಸಿಗುತ್ತೆ.
Chikkaballapur ಹೊರವಲಯ ಕೌರನಹಳ್ಳಿ ಬಳಿ ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ ಗೋದಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶಾಸಕ ಬಸವರಾಜ್ ಯತ್ನಾಳ್ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿ, ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ರಾಜ್ಯದ ಮದ್ದೂರು, ನಾಗಮಂಗಲ ಸೇರಿದಂತೆ ಹಲವು ಕಡೆಗಳಲ್ಲಿ ಮುಸ್ಲಿಮರು ಕಲ್ಲು ತೂರಾಟ ನಡೆಸಿದ್ದಾರೆ ಎಂದು ಆರೋಪಿಸಿದರು. ದೇಶದ ಯಾವುದೇ ಭಾಗದಲ್ಲಿ ಹಿಂದೂಗಳು ಅಶಾಂತಿ ಸೃಷ್ಟಿಸಿಲ್ಲ ಎಂದು ಪ್ರತಿಪಾದಿಸಿದ ಅವರು, ಇಸ್ಲಾಂ ಧರ್ಮದಲ್ಲಿ ನಿಜವಾದ ಸೋದರತ್ವದ ಮೌಲ್ಯಗಳು ಕಾಣಿಸುತ್ತಿಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದಂತೆ ಕರ್ನಾಟಕದಲ್ಲೂ ಕಠಿಣ ಆಡಳಿತ ಜಾರಿಗೆ ಬರಬೇಕು ಎಂದು ಆಗ್ರಹಿಸಿದ ಅವರು, ತಮಗೂ ಒಂದು ಅವಕಾಶ ನೀಡಿದ್ರೆ ಮಾದರಿ ಆಡಳಿತ ನೀಡುವುದಾಗಿ ಹೇಳುವ ಮೂಲಕ ಮುಖ್ಯಮಂತ್ರಿಯಾಗುವ ಬಯಕೆಯನ್ನ ಬಹಿರಂಗಪಡಿಸಿದರು.
ಇಸ್ಲಾಂದಲ್ಲಿ ಪುನರ್ಜನ್ಮನೇ ಇಲ್ಲ. ಅವರೊಬ್ಬ ಹಿಂದೂನ ಹೊಡೆದ ಕೂಡಲೇ ಸೀದಾ ಜನ್ನತ್ಗೆ ಹೋಗ್ತಾರೆ. ಮಕ್ಕಳು ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು ಹಾಕ್ತಾರೆ. ಇಲ್ಲಿ ನಮ್ಮ ಲೀಡರ್ಗಳು ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ಮುಂದೆ ನಿಮಗೆ ಮುಂದೆ ಮೂರೇ ಆಪ್ಷನ್ ಕೊಡ್ತಾರ ಅವರು. ಪ್ರೀತಿಲಿ ಹೇಳ್ತಾರೆ, ಇಸ್ಲಾಂ ಸೇರತ್ತೆ, ನೀವು ಸೇರೋದಿಲ್ಲ ಅಂತ ತಿಳ್ಕೊರಿ, ನಾ ಇರ್ತೇನೆ ಅಂದ್ರೆ ಹಿಂದೂ ಆಗೇ ಇರ್ತೇನೆ ಅಂದ್ರೆ ಎರಡನೇದು ಬೆದರಿಸ್ತಾರೆ, ಅಂಜಿಸ್ತಾರೆ, ಬಡಿತಾರೆ. ಅದಕ್ಕೂ ನೀವು ಒಪ್ಪಲಿಲ್ಲ ಅಂದ್ರೆ ಮುಂದೇನು ಸರ್ತನ್ ಏ ಜುದಾ ಅಂತ ಕರೀತಾರ ಅವ್ರು. ಒಂದು ಹಿಂದೂ ಧರ್ಮಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನೆ ಡಮ.
ಒಟ್ಟಿನಲ್ಲಿ ತಮ್ಮ ನೇರ ಮತ್ತು ಖಡಕ್ ಹೇಳಿಕೆಗಳಿಂದಲೇ ಸದಾ ಸುದ್ದಿಯಲ್ಲಿರುವ ಯತ್ನಾಳ್ ಇದೀಗ ಮುಖ್ಯಮಂತ್ರಿಯಾಗುವ ಇಂಗಿತ ವ್ಯಕ್ತಪಡಿಸಿರುವುದು ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಮೂಡಿಸಿದೆ. KS Narayanaswamy, ENewsTV, Chikkaballapur.
ಸಮಾಜ ಸೇವೆ ಅಂದ್ರೆ ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಿಂದ ನೀಡಿದ್ದು ಎಡಗೈಗೆ ಗೊತ್ತಾಗಬಾರ್ದು ಎನ್ನುವಂತೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಸಂದೀಪ್ ಬಿ ರೆಡ್ಡಿ ಇಂದು ಅಂಗವಿಕಲ ದಂಪತಿಗೆ ಮೋಲ್ಡೆಡ್ ಮನೆ ನಿರ್ಮಿಸಿಕೊಟ್ಟು ಗೃಹ ಪ್ರವೇಶ ಮಾಡಿಸಿ ದುರ್ಬಲ ಕುಟುಂಬಕ್ಕೆ ಬೆಳಕಾಗಿದ್ದಾರೆ. ಇದು ನನ್ನೊಬ್ಬನಿಂದ ಆಗಿದ್ದಲ್ಲ, ನನ್ನೆಲ್ಲ ಸ್ನೇಹಿತರು ಕೈಜೋಡಿಸಿದ್ದರಿಂದ ನಡೆದ ಸಮಾಜ ಕಾರ್ಯ ಎಂದು ಸಂದೀಪ್ ರೆಡ್ಡಿ ಬಡವರ ಕುಟುಂಬಕ್ಕೆ ಸೂರು ಕಲ್ಪಿಸಿಕೊಟ್ಟ ಖುಷಿಯನ್ನ ಹಂಚಿಕೊಂಡರು.
ಹರೀಶ್, ಸಮಾಚಾರ.
Chikkaballapur ತಾಲೂಕು ಪಟ್ರೇನಹಳ್ಳಿ ಗ್ರಾಮದಲ್ಲಿ ವಿಕಲಚೇತನ ಕುಟುಂಬಕ್ಕೆ ಮನೆ ಕಟ್ಟಿಸಿಕೊಟ್ಟು ಗೃಹ ಪ್ರವೇಶ ಮಾಡಿಸಿದ್ರು. ಪಟ್ರೇನಹಳ್ಳಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀದೇವಮ್ಮ ಹಾಗೂ ಶ್ರೀನಿವಾಸ್ ಎನ್ನುವವರು ಇಬ್ಬರು ವಿಕಲಚೇತನರಾಗಿದ್ದರು. ಇತ್ತೀಚೆಗೆ ಅಪಘಾತವೊಂದರಲ್ಲಿ ಪೆಟ್ಟು ತಿಂದ ಲಕ್ಷ್ಮೀದೇವಮ್ಮ ಹಾಸಿಗೆ ಹಿಡಿದಿದ್ದರು. ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ವಾಸಕ್ಕೆಂದು ತನ್ನ ಸ್ವಂತ ಸೈಟಿನಲ್ಲೇ ಮನೆ ನಿರ್ಮಿಸುತ್ತಿದ್ದು ಹಣ ಹೊಂದಿಸಲಾಗದೆ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿದ್ದರು. ಅದನ್ನ ಅದೇ ಗ್ರಾಮದ ಶಾರದಾ ಎಂಬಾಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಗಮನಕ್ಕೆ ತಂದಿದ್ದರು. ಸ್ಥಳ ವೀಕ್ಷಿಸಿದ ಅಧ್ಯಕ್ಷ ಸಂದೀಪ್ ರೆಡ್ಡಿ ಈ ಮನೆ ಪೂರ್ಣಗೊಳಿಸಲು ಕನಿಷ್ಠ 10 ಲಕ್ಷ ಬೇಕಾಗುತ್ತದೆ ಎಂದು ಲೆಕ್ಕಾಚಾರ ಹಾಕಿದ್ರು. ನಾನೊಬ್ಬನೇ ಪೂರ್ಣಗೊಳಿಸಿಕೊಟ್ಟರೆ ಅದಕ್ಕೆ ಅರ್ಥವಿರೋದಿಲ್ಲ ಎಂದು ತನ್ನ ಸ್ನೇಹಿತರನ್ನು ಕೈಜೋಡಿಸುವಂತೆ ಮನವಿ ಮಾಡಿದ್ದರ ಪ್ರತಿಫಲ ಒಂದು ವರ್ಷದಲ್ಲೇ ಮನೆ ಕಾಮಗಾರಿ ಪೂರ್ಣಗೊಂಡು ಇಂದು ಗೃಹ ಪ್ರವೇಶ ಶುಭ ಕಾರ್ಯವನ್ನ ನಡೆಸಿ ವಿಕಲಚೇತನ ಕುಟುಂಬವನ್ನ ಸುಖವಾಗಿ ಸಂಸಾರ ನಡೆಸುವಂತೆ ಶುಭ ಕೋರಿದ್ರು. ಒಂದು ಕಾಲದಲ್ಲಿ ಊರಿಗೆಲ್ಲ ಸಹಾಯ ಮಾಡ್ತಿದ್ದ ಕುಟುಂಬಕ್ಕೆ ಈಗ ಕಷ್ಟ ಬಂದಿದೆ. ಅವರ ಜೊತೆ ನಾವು ಕೈಜೋಡಿಸಿದ್ದರಿಂದ ಒಂದು ಸೂರು ನಿರ್ಮಾಣವಾಗಿದೆ ಎಂದರು.
ನನ್ನ ಸ್ನೇಹಿತರು ಮತ್ತು ಇವನ್ ನನ್ನ ಸ್ಟಾಫು ಈ ಥರ ಒಂದು ಬೇಡಿಕೆ ಇದೆ, ಪಟ್ರೇನಹಳ್ಳಿನಲ್ಲಿ ಒಂದು ಅಂಗವಿಕಲ ಕುಟುಂಬ ಏನು ತಂದೆ ತಾಯಿ ಇದ್ದಾರೆ ಮತ್ತು ಅವ್ರಿಗೆ ಇಬ್ಬರು ಓದುವಂಥ ಮಕ್ಕಳಿದ್ದಾರೆ, ತುಂಬ ಚೆನ್ನಾಗಿ ಬದುಕಿದಂಥ ಕುಟುಂಬ, ಬೇರೆ ಬೇರೆ ಕಾರಣಗಳಿಗೆ ಈಗ ಆರ್ಥಿಕ ದುಸ್ಥಿತಿಯಲ್ಲಿ ಬಿದ್ದಿದೆ, ಮನೆ ಅರ್ಧಂಬರ್ಧ ಕಟ್ಕೊಂಡು ತುಂಬ ಬೇರೆ ಸಂಕಷ್ಟದಲ್ಲಿದ್ದಾರೆ, ಏನಾದರೂ ಮಾಡ್ಬೋದಾ ಅನ್ನೋದನ್ನು ನನ್ನ ಗಮನಕ್ಕೆ ತಂದರು. ನಾನು ಆ ಕುಟುಂಬದ ಬಗ್ಗೆ ವಿಚಾರ ಮಾಡಿದಾಗ ನನಗೆ ಎಷ್ಟೋ ಜನ ಹೇಳಿದ್ರು, ಪಟ್ರೇನಹಳ್ಳಿಲಿ ತುಂಬ ಜನಕ್ಕೆ ಸಹಾಯ ಮಾಡಿದಂಥ ಕುಟುಂಬ ಅಂತ ನನಗೆ ಗೊತ್ತಾಯಿತು. ಮತ್ತು ನಾನು ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಬೇಡಿಕೆಯನ್ನು ಸಹ ಇಟ್ಟೆ, ಏನಾದರೂ ಸಹಾಯ ಮಾಡಂಗಿದ್ರೆ ಮಾಡಿ, ಒಬ್ಬರ ಕೈಯಲ್ಲಾಗೋ ಅಂಥ ಕೆಲಸ ಅಲ್ಲ, ಸಮಾಜ ಎಲ್ಲ ಸೇರಿ ಮಾಡಬೇಕು ಅಂತಂದೆ. ನಿಜಕ್ಕೂ ಹೇಳ್ಬೇಕಂತಂದರೆ ಅದ್ಭುತವಾಗಿ ನನ್ನ Chikkaballapur ದ ಜನತೆ ನನ್ನ ಜೊತೆ ನಿಂತರು. ಅದು 100 ರೂಪಾಯಿಂದ ಹಿಡಿದು 50,000 ರೂಪಾಯಿವರೆಗೂ ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಕಾಣಿಕೆಗಳನ್ನು ಕೊಟ್ಟಿದ್ದಾರೆ. ನಾವು ಅದ್ರ ಜೊತೆ ನಿಂತ್ಕೊಂಡ್ವಿ. ಅವರೆಲ್ಲ ಏನಾಗುತ್ತೆ ಅದು ಬಿಟ್ಟು ಇನ್ನೆಷ್ಟು ಕೆಲಸ ನಾನು ಹಣ ಹಾಕಬೇಕಾಗಿತ್ತು ಅದನ್ನು ನಾನು ಕೊಟ್ಟೆ.
ಸಂದೀಪ್ ರೆಡ್ಡಿ ಜೊತೆ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಣಕನೂರು ವೆಂಕಟೇಶ್, ಸದಸ್ಯರಾದ ಸುನಿಲ್, ಸಂದೀಪ್ ರೆಡ್ಡಿ ಸಹೋದರ ಹರ್ಷ ಇತರರು ಹಾಜರಿದ್ದರು. KS Narayanaswamy, ENewsTV, Chikkaballapur. ಶಿಡ್ಲಘಟ್ಟದಲ್ಲಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯು ಇನ್ನು 2-3 ದಿನಗಳ ಕಾಲ ನಡೆಯಲಿದ್ದು, ಗಣತಿದಾರರು ತಮ್ಮ ಮನೆ ಬಳಿ ಬಂದಾಗ ಅಗತ್ಯ ಎಲ್ಲಾ ಮಾಹಿತಿಯನ್ನು ನೀಡಿ ಸಹಕರಿಸಿ ಎಂದು ಶಿಡ್ಲಘಟ್ಟದ ತಹಶೀಲ್ದಾರ್ ಎಸ್ ಗಗನ ಸಿಂಧು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಇವ್ರ ಕಾರ್ಡಲ್ಲಿ
ಶಿಡ್ಲಘಟ್ಟ ನಗರದ ಸಿದ್ಧಾರ್ಥ ನಗರದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದ್ದು, ಸ್ಥಳಕ್ಕೆ ತಹಶೀಲ್ದಾರ್ ಗಗನ ಸಿಂಧು ಭೇಟಿ ನೀಡಿ ಸಮೀಕ್ಷೆ ಕಾರ್ಯವನ್ನು ಪರಿಶೀಲಿಸಿದ ಅವರು, ರಜೆ ದಿನವಾದ ಭಾನುವಾರವೂ ಸಮೀಕ್ಷೆಯನ್ನು ನಡೆಸಿದ್ದೇವೆ, ಸೋಮವಾರ ಮತ್ತು ಮಂಗಳವಾರವೂ ಸಮೀಕ್ಷೆ ನಡೆಯಲಿದೆ ಎಂದರು. ಗಣತಿದಾರರು ಮನೆಗೆ ಬಂದಾಗ ಕೇಳುವ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡಿ ಸಹಕರಿಸಿ. ಎಲ್ಲ ಕಾಲಂಗಳಿಗೆ ಕಡ್ಡಾಯವಾಗಿ ಉತ್ತರ ನೀಡಬೇಕೆಂದೇನೂ ಇಲ್ಲ, ನಿಮಗೆ ಇಷ್ಟ ಇಲ್ಲ ಎಂದಾದರೆ ಆ ಪ್ರಶ್ನೆಗೆ ಉತ್ತರಿಸಬೇಡಿ ಎಂದು ತಿಳಿಸಿದ ಅವರು, ಎಲ್ಲ ಮನೆಗಳಿಗೂ ಗಣತಿದಾರರು ಬಂದಿದ್ರಾ ಇಲ್ಲವಾ ಎಂದು ಕೇಳಿ ತಿಳಿದುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಕೆಲ ತಾಂತ್ರಿಕ ಕಾರಣಗಳಿಂದಾಗಿ ಸಮೀಕ್ಷೆ ಕಾರ್ಯ ನಿರೀಕ್ಷೆಯ ವೇಗದಲ್ಲಿ ನಡೆಯದಿದ್ದರೂ 76% ಪ್ರಗತಿ ಸಾಧಿಸಲಾಗಿದೆ. ಸೋಮವಾರ ಮತ್ತು ಮಂಗಳವಾರ 2 ದಿನಗಳ ಕಾಲ ಸಮೀಕ್ಷೆ ನಡೆಯಲಿದ್ದು, ಇನ್ನುಳಿದ ಎಲ್ಲಾ ಮನೆಗಳ ಸಮೀಕ್ಷೆ ಕಾರ್ಯ ಮುಗಿಸಲಾಗುವುದು ಎಂದರು.
ಒಂದು ಅಂದಾಜು 40,000 ಹೌಸ್ ಹೋಲ್ಡ್ಸ್ ಮನೆಗಳದ್ದು ಸರ್ವೆ ಮುಗಿಸಿದೀವಿ. 70% ಶೇಕಡ ನಮ್ದು ಸರ್ವೆ ಆಗಿದೆ ನಮ್ಮಲ್ಲಿ, ಅಷ್ಟು ಕವರ್ ಆಗಿದೆ ನಮ್ಮಲ್ಲಿ. ಸೊ ಇನ್ನು ಉಳಿಕೆ ಹೌಸ್ ಹೋಲ್ಡ್ಸ್ಗೆ ನಾವೆಲ್ಲ ಎನ್ಯುಮರೇಟರ್ಸ್ನ ಹೋಗಿ ಅದಕ್ಕೆ ನಾವು ಇವತ್ತು ಸಂಡೇನ ವರ್ಕಿಂಗ್ ಡೇ ಅಂತ ಮಾಡಿದೀವಿ. ಪಂಚಾಯತಿ ಸ್ಟಾಫ್ ಆಗಲಿ, ಕಮಿಷನರ್ ಸ್ಟಾಫ್ ಆಗಲಿ, ಟೌನ್ ವ್ಯಾಪ್ತಿಯಲ್ಲಿ ಮತ್ತೆ ತಹಸೀಲ್ದಾರ್ ಆಫೀಸ್ ನಮ್ಮ ರೆವಿನ್ಯೂ ಸ್ಟಾಫ್ ಯಾರ್ಯಾರಿದ್ದೀರಾ ಎಲ್ಲರೂ ನಾವು ಪಬ್ಲಿಕ್ ಕಡೆಯಿಂದ ಒಂದು ಸರ್ವೆ ತರ ಮಾಡಿ ಎಷ್ಟು ಕವರೇಜ್ ಆಗಬೇಕು ಅಂತ ಹೇಳಿ ನಾವು ಆ ಮಾಹಿತಿನ ಎಲ್ಲರಿಗೂ ಮುಟ್ಟಿಸ್ಬಿಟ್ಟು 100% ಸರ್ವೆ ಕವರೇಜ್ ಮಾಡೋದಕ್ಕೆ ನಮ್ ಎಲ್ಲ taluk level officers of Sidlaghatta we are working together. BCM officer ಇದ್ದಾರೆ ನವೀನ್ ಅಂತ. ಸೊ ಎಲ್ಲ ಕವರೇಜ್ ಮ್ಯಾಕ್ಸಿಮೈಸ್ ಮಾಡಿಸ್ತಿದ್ವಿ.
ಗಣತಿದಾರರು ಮನೆಗಳಿಗೆ ತೆರಳಿದಾಗ ಮೊಬೈಲ್ ನೆಟ್ವರ್ಕ್ ಸಿಗದಿರುವುದು, ಮನೆಯವರು ಆಧಾರ್ ಕಾರ್ಡ್ ಸೇರಿದಂತೆ ಸೂಕ್ತ ದಾಖಲೆಗಳನ್ನು ಒದಗಿಸದಿರುವುದು, OTP number ಪಡೆಯಲು ತಡವಾಗುವುದು ಸೇರಿದಂತೆ ಹಲವು ತಾಂತ್ರಿಕ ದೋಷಗಳು ಸಮೀಕ್ಷೆ ಕಾರ್ಯ ಅಡ್ಡಿಯಾಗ್ತಿವೆ ಎಂದು ಹೇಳಿದರು. ಸಮೀಕ್ಷೆಯ ಆರಂಭದಲ್ಲಿ ಇದ್ದಂತಹ ಸಮಸ್ಯೆಗಳು, ತಾಂತ್ರಿಕ ದೋಷಗಳು ಇದೀಗ ಇಲ್ಲ, ಕಡಿಮೆಯಾಗಿವೆ. ಇದೀಗ ಭರದಿಂದಲೇ ಸಮೀಕ್ಷೆ ನಡೆಯುತ್ತಿದೆ. ಒಂದೊಮ್ಮೆ ನಿಮ್ಮ ಮನೆಗೆ ಗಣತಿದಾರರು ಬಾರದಿದ್ದಲ್ಲಿ ಸಹಾಯವಾಣಿ 08158256 764ಗೆ ಕರೆ ಮಾಡಿ ಮಾಹಿತಿ ನೀಡಿ. ಸಂಬಂಧಿಸಿದ ಗಣತಿದಾರರನ್ನ ನಿಮ್ಮ ಮನೆಗೆ ಸಮೀಕ್ಷೆಗೆ ಕಳುಹಿಸಲಾಗುವುದು ಎಂದು ತಿಳಿಸಿದರು. ಈ ವೇಳೆ ನೋಡಲ್ ಅಧಿಕಾರಿಗಳಾದ ವಿಜಯ್ ಕುಮಾರ್, ನವೀನ್ ಕುಮಾರ್, ಮೇಲ್ವಿಚಾರಕರಾದ ಶಿಕ್ಷಕ ಎಂ ದೇವರಾಜ್, ವೆಂಕಟೇಶ್, ಗಣತಿದಾರರಾದ ನಳಿನ ಸಮೀಕ್ಷೆ ಕಾರ್ಯದಲ್ಲಿ ಭಾಗವಹಿಸಿದ್ರು. Veerapura Manjunath, ENewsTV, Sidlaghatta. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಅಶ್ರಫ್ ಫರ್ನಿಚರ್ ಶೋರೂಮ್ ಕಳೆದ 15 ವರ್ಷಗಳಿಂದ Chikkaballapur ಜಿಲ್ಲೆಯ ಜನರ ನಂಬಿಕೆಗೆ ಪಾತ್ರವಾಗಿರುವ ಅಶ್ರಫ್ ಫರ್ನಿಚರ್ ಶೋರೂಮ್. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಾದ ಸೋಫಾ ಸೆಟ್, ಡೈನಿಂಗ್ ಸೆಟ್, ಕುರ್ಚಿಗಳು, ಮಂಚಗಳು, ಕಬೋರ್ಡ್ ಹಾಗೂ ಮ್ಯಾಟ್ರಸಸ್ಗಳು ಲಭ್ಯ ಇದೆ. ಮ್ಯಾಟ್ರಸಸ್ ಮೇಲೆ 30% ರಿಂದ 40% ರಿಯಾಯಿತಿ ನೀಡಲಾಗುವುದು. ಪ್ರಸ್ತುತ ಬಿಬಿ ರಸ್ತೆಯ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಮುಂಭಾಗದ ಟಿವಿಎಸ್ ಶೋರೂಮ್ ಹಿಂಭಾಗಕ್ಕೆ ಬದಲಾಯಿಸಲಾಗಿದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡ್ವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ?
ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಶಿಡ್ಲಘಟ್ಟ ನಗರದ ನಲ್ಲಿಮರದ ಹಳ್ಳಿಯಲ್ಲಿ ಕಳೆದ ಒಂದು ವಾರದಿಂದ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಹಲವು ಕುರಿ ಮತ್ತು ಮೇಕೆಗಳು ದಾಳಿಗೆ ಬಲಿಯಾಗಿವೆ. ಒಂದು ವಾರದಿಂದೀಚೆಗೆ 2 ಕುರಿ ಹಾಗೂ 1 ಮೇಕೆ ನಾಯಿ ದಾಳಿಯಿಂದ ಮೃತಪಟ್ಟಿವೆ. ಈ ಘಟನೆಯಿಂದ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡುವ ರೈತರು ಆತಂಕಗೊಂಡಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮನೆ ಮನೆಗೊಂದು ಗೋವು ಅಂತ ಘೋಷಣೆ ಮಾಡಿ ಸರ್ಕಾರ ಉಳಿಯಬೇಕಾದ್ರೆ ಗೋದಾನ ಮಾಡುವ ಸ್ಕೀಮ್ ತನ್ನಿ. Chikkaballapur ದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿಕೆ. ಬಡ್ಡಿ ವ್ಯಾಪಾರಕ್ಕಿಳಿದ ಪೊಲೀಸ್ ಪೇದೆ, ಸೆಟಲ್ಮೆಂಟ್ ನೆಪದಲ್ಲಿ ಕರೆಸಿ ವ್ಯಕ್ತಿಗೆ ಕಪಾಳ ಮೋಕ್ಷ. ಕಿವಿ ಕೇಳಿಸದಂತೆ ಆಗಿದ್ದಕ್ಕೆ ಠಾಣೆ ಮೆಟ್ಟಿಲೇರಿ ಎಸ್ಪಿಗೆ ದೂರು ನೀಡಿದ ಸಂತ್ರಸ್ತ. ಹೂಗಿಡಗಳಿಗೆ ರಾತ್ರಿಯೆಲ್ಲ ಲೈಟ್, ವೈಜ್ಞಾನಿಕವಾಗಿ ಸಮೃದ್ಧ ಸೇವಂತಿಗೆ ಬೆಳೆ ಬೆಳೆದು ಯಶಸ್ಸು ಕಂಡ ರೈತರು. ಖಾಸಗಿ ಹಾಸ್ಟೆಲ್ಗೆ ಕಡಿಮೆ ಇಲ್ಲದಂತೆ ಅತ್ಯುತ್ತಮ ಸೌಲಭ್ಯ ಒದಗಿಸುತ್ತಿರುವ ಒಕ್ಕಲಿಗರ ಹಾಸ್ಟೆಲ್, ನೂರಾರು ವಿದ್ಯಾರ್ಥಿಗಳಿಗೆ ಆಶ್ರಯವಾದ ವಿದ್ಯಾರ್ಥಿ ನಿಲಯ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENews TV.